Hello and welcome to the channel. ನಾನು ರಶ್ಮಿತ್. ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ನಿಫ್ಟಿಗೆ ಯಾವುದೆಲ್ಲ ಇಂಪಾರ್ಟೆಂಟ್ ಆದ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ, F I D I data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದನ್ನು ನೋಡೋಣ. ಅದೇ ರೀತಿ ಒಂದು ಇಂಪಾರ್ಟೆಂಟ್ ಆದ ಲರ್ನಿಂಗ್, ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಯಾವ ರೀತಿ ರಾಂಗ್ ಆಗಿ ರೀಡ್ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಕೊನೆ ತನಕ ನೋಡಿ, ಒಂದು ಇಂಪಾರ್ಟೆಂಟ್ ಲರ್ನಿಂಗ್ ಸಿಗುತ್ತೆ. ಸೊ ಮೊದಲನೇದಾಗಿ ನಾವು ಫ್ರೈಡೇ ಸೆಷನಲ್ಲಿ ನಿಫ್ಟಿ ಏನಾಯಿತು ಅಂತ ನೋಡಿದ್ರೆ, ನಿಫ್ಟಿಯ ಫೈವ್ ಮಿನಿಟ್ ಚಾರ್ಟನ್ನು ನೋಡ್ತಾ ಇದ್ದೀವಿ. ನಿಫ್ಟಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಅಪ್ ಹೋಗುವಂಥ ಪ್ರಯತ್ನ ಮಾಡದೆ ಸ್ವಲ್ಪ ಅಪ್ ಹೋಗುತ್ತೆ. ನೆಕ್ಸ್ಟ್ ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ಝೋನ್ ಹತ್ರ ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ. ಡೌನ್ ಬಂದು ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತು ಝೋನ್ ನಮ್ಮ ಫಸ್ಟ್ ಸಪೋರ್ಟ್ ಲೆವೆಲ್ ಆಗಿತ್ತು. ಅಲ್ಲಿ ಹಾಲ್ಟ್ ಆಗುವಂಥ ಪ್ರಯತ್ನ ಮಾಡುತ್ತೆ. ಫೈವ್ ಮಿನಿಟಲ್ಲಿ ಒಂದು ಕ್ಯಾಂಡಲ್ ಗ್ರೀನ್ ಮಾಡುತ್ತೆ. ನೆಕ್ಸ್ಟ್ ಅಗೈನ್ ಫೈಲ್ ಆಗುತ್ತೆ, ಡೌನ್ ಬರುತ್ತೆ. ಇಪ್ಪತ್ತೈದು ಸಾವಿರದ ನೂರೈವತ್ತು ನೂರ ನಲವತ್ತು ಝೋನ್ ಹತ್ರ ಥ್ರೂಔಟ್ the day ಕನ್ಸಾಲಿಡೇಷನನ್ನು ಮಾಡ್ತಾ ಇತ್ತು. ಅರೌಂಡ್ ಹನ್ನೊಂದು ಗಂಟೆ ನಂತರ ಮಾರ್ಕೆಟ್ ಕ್ಲೋಸ್ ಆಗೋವರೆಗೂ ಇದೇ ಝೋನಲ್ಲಿ ಒಂದು ಕನ್ಸಾಲಿಡೇಷನ್ ಮೂವನ್ನು ಮಾಡ್ತಾ ಇತ್ತು. ಅಪ್ ಹೋಗುವಂಥ ಪ್ರಯತ್ನ ಮಾಡುತ್ತೆ, ಬಟ್ ಫೇಲ್ ಆಗುತ್ತೆ. ಅಗೈನ್ ಡೌನ್ ಬರುತ್ತೆ, ಅಗೇನ್ ಅಪ್ ಹೋಗುವಂಥ ಪ್ರಯತ್ನವನ್ನು ಮಾಡುತ್ತೆ, ಫೇಲ್ ಆಗುತ್ತೆ, ಡೌನ್ ಬರುತ್ತೆ. ಸೊ ಇಪ್ಪತ್ತೈದು ಸಾವಿರದ ನೂರ ಮೂವತ್ತೈದರಿಂದ ಇಪ್ಪತ್ತೈದು ಸಾವಿರದ ಇನ್ನೂರು ಝೋನ್ ಏನಾಗುತ್ತೆ, ಇದು ಹೈಯರ್ ಲೆವೆಲ್ ಆಗುತ್ತೆ. ಅದೇ ರೀತಿ ನೂರ ಎಂಬತ್ತೈದು ಝೋನ್ ಏನಾಗುತ್ತೆ, ಈ ಝೋನ್ನ ಮಧ್ಯೆ ಫ್ರೀಕ್ವೆಂಟಾಗಿ ಕನ್ಸಾಲಿಡೇಷನನ್ನು ಮಾಡ್ತಾ ಇತ್ತು ಅಂತ ಹೇಳ್ಬೋದು. ಸೊ ಹಾಗಾದರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವುದೆಲ್ಲ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ, F I D I data ಏನನ್ನ ಸಜೆಸ್ಟ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ನಾವು F I D I data ಕಡೆ ಗಮನವನ್ನು ಕೊಡೋದ್ರೆ, ಫ್ರೈಡೆ ಸೆಷನ್ ದಿನ ಐದು ಸಾವಿರದ ನೂರ ನಾಲ್ಕು ಕೋಟಿ ರೂಪಾಯಿ ಸೆಲ್ಲಿಂಗನ್ನು ಮಾಡ್ತಾರೆ ಎಫ್ ಐ ಕ್ಯಾಶ್ ಮಾರ್ಕೆಟಲ್ಲಿ. ಡಿ ಐ ಮೂರು ಸಾವಿರದ ಐನೂರ ಐವತ್ತೆಂಟು ಕೋಟಿ ರೂಪಾಯಿಯ ಬೈಯಿಂಗನ್ನು ಮಾಡ್ತಾರೆ. ಸೊ ಅದೇ ರೀತಿ ಬೇರೆ ದಿನದಲ್ಲಿ ಸ್ಮಾಲ್ ಬೈಯಿಂಗನ್ನು ಮಾಡ್ತಾ ಇರ್ತಾರೆ ಎಫ್ ಐ. ಈ ವೀಕ್ ತುಂಬ ದೊಡ್ಡದಾದ ಎಫ್ ಬೈಯಿಂಗನ್ನು ಎಫ್ ಐ ಮಾಡಿರೋದಿಲ್ಲ. ಸೊ ಫೈನಲಿ ಫ್ರೈಡೆ ದಿನ ದೊಡ್ಡದಾದ ಸೆಲ್ಲಿಂಗನ್ನು ಮಾಡ್ತಾರೆ, ಬಟ್ ಡಿ ಐ ಒಂದಷ್ಟು ಬೈಯಿಂಗನ್ನು ಮಾಡ್ತಾರೆ. ಸೊ ಈ ಮಂತನ್ನು ನಾವು ನೋಡಿದ್ರೆ ಎಫ್ ಐ ಹತ್ತು ಸಾವಿರದ ಇನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯ ಸೆಲ್ಲಿಂಗನ್ನು ಮಾಡಿದರೆ, ಡಿ ಐ ಹನ್ನೆರಡು ಸಾವಿರದ ನಾನ್ನೂರ ಎರಡು ಕೋಟಿ ರೂಪಾಯಿಯ ಬೈಯಿಂಗನ್ನು ಮಾಡಿದರೆ. ಸೊ ಈ F I selling as of now ಸ್ವಲ್ಪ ನೆಗೆಟಿವ್ ಆಗಿ ಇರುವಂಥದ್ದು. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ ಗ್ಲೋಬಲ್ ಮಾರ್ಕೆಟ್ ಯಾವ ರೀತಿ ಇತ್ತು ಅಂತ ನಾವು ನೋಡಿದ್ರೆ, ಸೊ ಎಲ್ಲೋ ಆಲ್ಮೋಸ್ಟ್ ಸ್ವಲ್ಪ ನೆಗೆಟಿವಲ್ಲೇ ಇತ್ತು. But Gift Nifty just flat to positive ಅಲ್ಲಿ ಇದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ. ಸೊ ಹಾಗಾದರೆ ಚಾರ್ಟಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ, ಸೊ ಅದನ್ನು ನೋಡಲಿಕ್ಕಿಂತ ಮುಂಚೆ ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಯಾವ ರೀತಿ ರಾಂಗಾಗಿ ಯೂಸ್ ಮಾಡ್ತೀವಿ ಅನ್ನೋದನ್ನು ಮೊದಲನೇದಾಗಿ ತಿಳ್ಕೊಳ್ಳೋಣ. ಸೊ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಮೊನ್ನೆ ನನಗೊಂದು ಕಮೆಂಟ್ ಬಂದಿತ್ತು. ಸೊ ನೀವು ಒಂದಿನ ಹಿಂದೆ ಪಾಸಿಟಿವ್ ಹೇಳ್ತಿದ್ದೀರಿ, ನೆಕ್ಸ್ಟ್ ಡೇ ಮಾರ್ಕೆಟ್ ನೆಗೆಟಿವ್ ಇದೆ ಅಂತ ಹೇಳ್ತೀರಿ, ನಿಮ್ಮ ನಂಬ್ಕೊಂಡ್ರೆ ನಾವು ಲಾಸ್ ಮಾಡ್ಕೊಳ್ತೀವಿ ಅಂತ. ಸೊ ಅದರಿಂದ ಅರ್ಥ ಆಗುತ್ತೆ ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಎಷ್ಟು ರಾಂಗಾಗಿ ಟ್ರೀಟ್ ಮಾಡ್ತಾ ಇದೀವಿ ಅಥವಾ ಎಷ್ಟು ರಾಂಗಾಗಿ ಥಿಂಕ್ ಮಾಡ್ತಾ ಇದ್ದೀವಿ ಅಂತ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಅಥವಾ ಈ ಪ್ರೈಸ್ ಆಕ್ಷನ್ ಏನಿದೆ, ಇದು ನಾಳೆ ಏನಾಗುತ್ತೆ ಅನ್ನೋದನ್ನು ನಮಗೆ ಪ್ರಿಡಿಕ್ಟ್ ಮಾಡಲಿಕ್ಕೆ ತಿಳಿಸಿಕೊಡೋದಿಲ್ಲ. ಸೊ ಇದು ಕರೆಂಟ್ ಮಾರ್ಕೆಟ್ ಸಿಚುವೇಶನನ್ನು ಹೇಳುತ್ತೆ ಪ್ರೈಸ್ನ ಮುಖಾಂತರ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾಳೆಗೆ ನಮಗೆ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗುತ್ತೆ ಅನ್ನೋದಿದ್ರೆ ಖಂಡಿತ ರಾಂಗ್ ಆಗುತ್ತೆ. ಅದೇ ರೀತಿ ಮಾರ್ಕೆಟಲ್ಲಿ ನಾಳೆ ಏನಾಗುತ್ತೆ ಅಥವಾ ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇನ್ ಕೇಸ್ ನನಗೆ ಗೊತ್ತು ನಾಳೆ ಮಾರ್ಕೆಟ್ ಅಪ್ ಹೋಗುತ್ತೆ ಅಥವಾ ನನಗೆ ಗೊತ್ತು ನಾಳೆ ಮಾರ್ಕೆಟ್ ಡೌನ್ ಹೋಗುತ್ತೆ ಅಂತ ಯಾರಾದರೂ ನಿಮ್ಗೆ ಹೇಳಿದರೆ ಅವರು ನಿಮ್ಮನ್ನು ಫೂಲ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನಾಳೆ ಏನಾಗುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಏನನ್ನು ತಿಳಿಸ್ಕೊಡುತ್ತೆ, ಮಾರ್ಕೆಟ್ನ ಕರೆಂಟ್ ಸಿಚುವೇಶನನ್ನು ತಿಳಿಸ್ಕೊಡುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಒಂದಷ್ಟು ಪ್ರೊಬ್ಯಾಬಿಲಿಟಿ ಮೇಲೆ ನಾವು ಬೆಟ್ ಮಾಡ್ಬೋದು. ಇಲ್ಲಿ ನಾವು ನೋಡ್ಬೋದು ನಿಫ್ಟಿಯ ಡೈಲಿ ಚಾರ್ಟನ್ನು ನೋಡ್ತಾ ಇದ್ದೀವಿ. ಇಲ್ಲಿ ನಿಫ್ಟಿ ಆಲ್ ಟೈಮ್ ಹೈಯಲ್ಲಿತ್ತು, ಪಾಸಿಟಿವ್ ಅಲ್ಲೇ ಇತ್ತು.
ಸೊ ನೆಕ್ಸ್ಟ್ ಡೇ ಇಲ್ಲಿ ನಿಫ್ಟಿ ಒಂದು ರೆಡ್ ಕ್ಯಾಂಡಲನ್ನು ಮಾಡುತ್ತೆ, ಸ್ಮಾಲ್ ರೆಡ್ ಕ್ಯಾಂಡಲನ್ನು ಮಾಡುತ್ತೆ. ಅದರ ನೆಕ್ಸ್ಟ್ ಡೇ ಒಂದು ಶಾರ್ಪ್ ಬೇರಿಶ್ ಕ್ಯಾಂಡಲನ್ನು ಮಾಡುತ್ತೆ, ಗ್ಯಾಪ್ ಡೌನ್ ಓಪನ್ ಆಗಿ ಒಂದು ಶಾರ್ಪ್ ಬೇರಿಶ್ ಆಗುತ್ತೆ. ಸೊ ಇಲ್ಲೆಲ್ಲ ಪಾಸಿಟಿವ್ ಇದ್ದಂಥ ಮಾರ್ಕೆಟ್ಗೆ ಸೊ ಈ ದಿನ ಒಂದು ಸ್ಮಾಲ್ ರೆಡ್ ಕ್ಯಾಂಡಲ್ ಕ್ರಿಯೇಟ್ ಆದ ದಿನ ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಆಗುತ್ತೆ ಅಂತ ಯಾರಿಗಾದರೂ ಗೊತ್ತಿತ್ತಾ? ಖಂಡಿತ ಇಲ್ಲ, ಖಂಡಿತ ಯಾರಿಗೂ ಗೊತ್ತು ಆಗೋದಿಲ್ಲ. ಬಟ್ ಈ ರೆಡ್ ಕ್ಯಾಂಡಲ್ ಕ್ರಿಯೇಟ್ ಆದ ದಿನ ಸೊ ಮಾರ್ಕೆಟಲ್ಲಿ ಒಂದಷ್ಟು ಬೇರಿಶ್ನೆಸ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ನಮಗೆ ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಬಟ್ ನಾವೇನು ಮಾಡ್ಬೋದು, ಸೊ ಇಲ್ಲಿ ಈ ದಿನ ಮಾರ್ಕೆಟ್ ತುಂಬ ಪಾಸಿಟಿವ್ ಇತ್ತು. ಸೊ ನಾನೇನು ಮಾಡ್ತೀನಿ, ಸೊ Price Action ಅನಲೈಸ್ ಮಾಡಿದಾಗ ಮಾರ್ಕೆಟ್ ಪಾಸಿಟಿವ್ ಸೆಂಟಿಮೆಂಟನ್ನು ಸಜೆಸ್ಟ್ ಮಾಡ್ತಿದೆ. ಸೊ ನಾನೇನು ಮಾಡ್ತೀನಿ, ಮಾರ್ಕೆಟ್ ಪಾಸಿಟಿವ್ ಇದೆ ಅಂತ ಪಾಸಿಟಿವ್ ಬಯಸಲ್ಲಿ ಇರ್ತೀನಿ. ಸೊ ನನ್ನ ಬಯಸ್ ಇನ್ವ್ಯಾಲಿಡೇಟ್ ಆಗಬೇಕಾದ್ರೆ ನನಗೆ ಯಾವುದೊಂದು ಲೆವೆಲ್ ಬೇಕು. ಸೊ ಈಗ ಪಾಸಿಟಿವ್ ಇದೆ, ಈ ಲೆವೆಲ್ಗಿಂತ ಕೆಳಗಡೆ ಹೋದರೆ ನನ್ನ ಬಯಸ್ ಚೇಂಜ್ ಆಗುತ್ತೆ, ಅಲ್ಲಿಂದ ನನ್ನ ಬಯಸ್ ಮೇ ಬಿ ನೆಗೆಟಿವ್ ಆಗ್ಬೋದು. ಸೊ ಅದಕ್ಕೊಂದು ಲೆವೆಲನ್ನು ಇಟ್ಕೊಂಡಿರ್ತೀನಿ. ಸೊ ನೆಕ್ಸ್ಟ್ ಆ ಲೆವೆಲ್ಗಿಂತ ಕೆಳಗಡೆ ಹೋದರೆ ಸೊ ನನ್ನ ಪಾಸಿಟಿವ್ ಬಯಸ್ ರಾಂಗ್ ಆಯಿತು, ಮಾರ್ಕೆಟ್ ನೆಗೆಟಿವ್ ಆಯಿತು. ಸೊ ನೆಗೆಟಿವ್ ಆದ ನಂತರ ಕರೆಂಟ್ Price Action ನೆಗೆಟಿವ್ ಅನ್ನು ಸಜೆಸ್ಟ್ ಮಾಡ್ತಿದೆ. ಸೊ ಇದು ನೆಗೆಟಿವ್ ಲೆವೆಲ್ ಆಗುತ್ತೆ. ಇನ್ ಕೇಸ್ ಸಮ್ ಲೆವೆಲ್ಗಿಂತ ಮೇಲೆ ಹೋದರೆ ನನ್ನ ಈ ನೆಗೆಟಿವ್ ಬಯಸ್ ಚೇಂಜ್ ಆಗಿ ಪಾಸಿಟಿವ್ಗೆ ಟರ್ನ್ ಆಗುತ್ತೆ. ಒಂದು ಲೆವೆಲ್ಗಳನ್ನು ನಾವು ಐಡೆಂಟಿಫೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಪಾಸಿಟಿವ್ ಇದ್ದೀನಿ ಅಂತ ಹೇಳಿದ್ರೆ ಈ ಲೆವೆಲ್ಗಿಂತ ಕೆಳಗಡೆ ಹೋದರೆ ನನ್ನ ವ್ಯೂ ಚೇಂಜ್ ಆಗುತ್ತೆ. ಅದೇ ರೀತಿ ನಾನು ನೆಗೆಟಿವ್ ಇದ್ದೀನಿ ಅಂತ ಆದರೆ ಸೊ ಈ ಲೆವೆಲ್ಗಿಂತ ಮೇಲೆ ಹೋದರೆ ನನ್ನ ನೆಗೆಟಿವ್ ವ್ಯೂ ಚೇಂಜ್ ಆಗುತ್ತೆ ಅನ್ನೋದು ಇರಬೇಕಾಗುತ್ತೆ. ಸೊ ಅದಕ್ಕೆ ಬದಲಾಗಿ ಮಾರ್ಕೆಟ್ ಪಾಸಿಟಿವ್ ಅಲ್ಲಿದೆ, ಇನ್ನು ಮೇಲೆ ಹೋಗುತ್ತೆ ಅಂತ ಎವ್ರಿ ಟೈಮ್ ಮಾರ್ಕೆಟ್ ಡೌನ್ ಬಂದಾಗ ನೀವು ಪಾಸಿಟಿವ್ ಬೆಟ್ ಮಾಡ್ಕೊಳ್ತಾ ಹೋದರೆ ಅಲ್ಲಿ ನೀವು ಲಾಸನ್ನು ಮಾಡ್ಕೊಳ್ತೀರಿ. ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟ್ ಯಾವ ರೀತಿ ಮೂವ್ ಆಗುತ್ತೆ ಆ ರೀತಿ ಮೂವ್ ಆಗಲಿಕ್ಕೆ ನಾವು ನೋಡಬೇಕಾಗತ್ತೆ. ಸೊ ನೀವು ಪಾಸಿಟಿವ್ ಇದ್ದಾಗ ಆ ಪಾಸಿಟಿವ್ ವ್ಯೂ ಇನ್ವ್ಯಾಲಿಡೇಟ್ ಆಗಬೇಕಾದ್ರೆ ಯಾವುದೊಂದು ಲೆವೆಲ್ ಬೇಕು. ಆ ಲೆವೆಲ್ಗಿಂತ ಕೆಳಗಡೆ ಹೋಯಿತು ಅಂತೇಳಿ ನಿಮ್ಮ ಆ ಪಾಸಿಟಿವ್ ವ್ಯೂ ಇನ್ವ್ಯಾಲಿಡೇಟ್ ಆಗುತ್ತೆ. ಅದೇ ರೀತಿ ನೀವು ನೆಗೆಟಿವ್ ಇದ್ದಾಗ ನಿಮ್ಮ ಆ ನೆಗೆಟಿವ್ ವ್ಯೂ ಇನ್ವ್ಯಾಲಿಡೇಟ್ ಆಗಬೇಕಾದ್ರೆ ಯಾವುದೊಂದು ಲೆವೆಲ್ ಇರಬೇಕಾಗುತ್ತೆ. ಆ ಲೆವೆಲ್ಗಿಂತ ಮೇಲೆ ಮಾರ್ಕೆಟ್ ಹೋಯಿತು ಅಂತೇಳಿ ನಿಮ್ಮ ವ್ಯೂ ಚೇಂಜ್ ಆಗಬೇಕಾಗತ್ತೆ. So according to market move ನಿಮ್ಮ ವ್ಯೂವನ್ನು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನಿಮ್ಮ ವ್ಯೂಗೆ ಸ್ಟಿಕ್ ಆನ್ ಆಗಿ ಇರೋದಲ್ಲ. ಇಲ್ಲಿ ನೀವು ಬಂದಿರೋದು ಹಣವನ್ನು ಮಾಡಲಿಕ್ಕೆ ಹೊರತು ನಿಮ್ಮ ವ್ಯೂ ರೈಟ್ ಆಗಬೇಕು ಅಂತಲ್ಲ. ಸೊ ಇದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ನಾವು ಟೆಕ್ನಿಕಲ್ ಅನಾಲಿಸಿಸಲ್ಲಿ ಮಾಡುವಂಥ ಮೊದಲಿನ ತಪ್ಪೇನು, ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡ್ಕೊಂಡು ನಮಗೆ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗುತ್ತೆ ಅನ್ನುವಂಥ ಒಂದು ಮೆಂಟಾಲಿಟಿಯಿಂದ ಟೆಕ್ನಿಕಲ್ ಅನಾಲಿಸಿಸ್ ಅಥವಾ ಈ ಪ್ರೈಸ್ ಆಕ್ಷನನ್ನು ನೋಡ್ತೀವಿ. ಸೊ ಯಾವುದೇ ಅನಾಲಿಸಿಸ್ಗೂ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಡಾಟಾದ ಆಧಾರದ ಮೇಲೆ ಕರೆಂಟ್ ಮಾರ್ಕೆಟ್ ಸಿಚುವೇಶನನ್ನು ತಿಳಿಸುತ್ತೆ. ಸೊ ಈ ಸಿಚುವೇಶನ್ ಈ ಹಿಂದೆ ಆದಾಗ ಏನಾಗಿತ್ತು ಅದರ ಆಧಾರದ ಮೇಲೆ ನಾವೊಂದು ವ್ಯೂವನ್ನು ಫಾರ್ಮ್ ಮಾಡ್ತೀವಿ. ಸೊ ಈ ರೀತಿ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ. ಈ ಹಿಂದೆ ಈ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಆದಾಗ ಮಾರ್ಕೆಟ್ ಪಾಸಿಟಿವ್ ಮೂವ್ ಆಗಿತ್ತು. ಅದೇ ರೀತಿ ಈ ಹಿಂದೆ ಒಂದು ಈ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಆದಾಗ ಮಾರ್ಕೆಟ್ ನೆಗೆಟಿವ್ ಆಗಿ ಮೂವ್ ಆಗಿತ್ತು. ಸೊ ಇದರ ಆಧಾರದ ಮೇಲೆ ನಾವೊಂದು ಡಿಸಿಷನ್ ಅನ್ನು ತಗೊಳ್ತೀವಿ. ಈ ಹಿಂದೆ ಮಾರ್ಕೆಟ್ ಈ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದಾಗ ನೆಗೆಟಿವ್ ಆಗಿ ಮೂವ್ ಆಗಿತ್ತು. ಸೊ ಈಗ ಮೇ ಬಿ ಪ್ರೊಬಬಿಲಿಟಿ ನೆಗೆಟಿವ್ ಆಗಿ ಮೂವ್ ಆಗುವಂಥ ಸಾಧ್ಯತೆ ಇದೆ ಅಂತ ಒಂದು ನೆಗೆಟಿವ್ ಬೆಟ್ಟನ್ನು ಮಾಡ್ತೀವಿ. ಸೊ ಆ ನೆಗೆಟಿವ್ ಬೆಟ್ ರಾಂಗ್ ಕೂಡ ಆಗ್ಬೋದು. ಸೊ ಅದಕ್ಕೋಸ್ಕರ ನಾವೊಂದು ಸ್ಟಾಪ್ ಲಾಸನ್ನು ಇಟ್ಕೊಳ್ಳುವಂಥದ್ದು. ಸೊ ನೆಗೆಟಿವ್ ಅಂದರೆ ನಾವು ಯಾವ ಪಾಯಿಂಟಲ್ಲಿ ಎಕ್ಸಿಟ್ ಆಗಬೇಕು ಅನ್ನೋದಕ್ಕೆ ಇರುವಂಥದ್ದೇ ಸ್ಟಾಪ್ ಲಾಸ್. ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡ್ಕೊಂಡು ನಮಗೆ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಯಾವುದೇ ಟೂಲನ್ನು ಯೂಸ್ ಮಾಡಿಕೊಂಡು ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ನಾಳೆ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನಾವೇನು ಮಾಡ್ಬೋದು, ಒಂದು ಚಾರ್ಟನ್ನು ಸ್ಟಡಿ ಮಾಡಿಕೊಂಡು ಲೆವೆಲ್ಗಳನ್ನು ಮೆನ್ಷನ್ ಮಾಡ್ಕೊಳ್ಬೋದು. ಸೊ ನನ್ನ ಪ್ರತಿ ಅನಾಲಿಸಿಸ್ ವಿಡಿಯೋದಲ್ಲಿ ನೀವು ನೋಡ್ಬೋದು ಒಂದಷ್ಟು ಲೆವೆಲ್ಗಳಿರುತ್ತೆ. ಈ ಲೆವೆಲ್ಗಿಂತ ಮೇಲೆ ಹೋದರೆ ಪಾಸಿಟಿವ್ ಆಗುತ್ತೆ, ಈ ಲೆವೆಲ್ಗಿಂತ ಕೆಳಗೆ ಹೋದರೆ ನೆಗೆಟಿವ್ ಆಗುತ್ತೆ ಅಂತ ನೀವು ತಿಳ್ಕೊಳ್ಬೋದು. ಇವನೇನು ಪ್ರತಿದಿನ ಎರಡೆರಡು ಲೆವೆಲ್ಗಳನ್ನು ಕೊಡ್ತಾರೆ ಅಂತ. ಸೊ ನನಗೆ ಖಂಡಿತವಾಗಿ ಗೊತ್ತಿಲ್ಲ ನಾಳೆ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ. ನಾನು ಪ್ರಿಪೇರ್ ಆಗಿರ್ತೀನಿ, ಏನು ಈ ಲೆವೆಲ್ ನನ್ನ ಪಾಸಿಟಿವ್ ಲೆವೆಲ್ಗಳಾಗುತ್ತೆ, ಈ ಲೆವೆಲ್ ನನ್ನ ನೆಗೆಟಿವ್ ಲೆವೆಲ್ಗಳಾಗುತ್ತೆ. ಆ ಲೆವೆಲ್ ಹತ್ರ ಹೋದರೆ ಅದಕ್ಕೆ ಅಕಾರ್ಡಿಂಗ್ಲಿ ನನ್ನ ಪ್ಲ್ಯಾನ್ ಪ್ರಕಾರ ನಾನು ರಿಯಾಕ್ಟ್ ಮಾಡ್ತೀನಿ. ಸೊ ನನಗೆ ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಿ ಏನು ಆಗಬೇಕಂತಿಲ್ಲ, ಮಾರ್ಕೆಟ್ ಜೊತೆ ಮೂವ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಆದ ಒಂದು ಲರ್ನಿಂಗ್. ನೀವು ಇದನ್ನು ಅಳವಡಿಸ್ಕೊಳ್ಳಿ, ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ನೋಡಬೇಡಿ, ಮಾರ್ಕೆಟ್ಗೆ ತಕ್ಕಂತೆ ಮೂವ್ ಆಗಲಿಕ್ಕೆ ನೋಡಿ. ಸೊ ನೆಕ್ಸ್ಟ್ ಚಾರ್ಟಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಾವು ವೀಕ್ಲಿ ಚಾರ್ಟನ್ನು ಅನಲೈಸ್ ಮಾಡೋಣ. ಸೊ ವೀಕ್ಲಿ ಚಾರ್ಟಲ್ಲಿ ಒಂದು ನೆಗೆಟಿವ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲೊಂದು ಬ್ರೇಕ್ಔಟ್ ಆಗುತ್ತೆ ಪಾಸಿಟಿವ್ ಕ್ಯಾಂಡಲ್ ಮುಖಾಂತರ. ನೆಕ್ಸ್ಟ್ ಏನಾಗುತ್ತೆ, ಒಂದು ನೆಗೆಟಿವ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಅದೇ ಹೇಳಿರುವಂಥದ್ದು. ಸೊ ಈ ಇಷ್ಟು ಪಾಸಿಟಿವ್ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ಆದ ನಂತರ ನೆಗೆಟಿವ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಖಂಡಿತ ಗೊತ್ತಿರೋದಿಲ್ಲ. ಸೊ ಇಲ್ಲಿ ನೆಗೆಟಿವ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಸೊ ಡೌನ್ ಸೈಡ್ ಬಂದು ಕ್ಲೋಸ್ ಆಗುತ್ತೆ. ಈ ವೀಕ್ ಪ್ರೀವಿಯಸ್ ವೀಕ್ನ ಲೋಕ್ಕಿಂತ ಕೆಳಗಡೆನೆ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಪ್ರೀವಿಯಸ್ ವೀಕ್ನ ಹೈಯನ್ನು ಕೂಡ ಟಚ್ ಮಾಡೋದಿಲ್ಲ. ಅದೇ ರೀತಿ ಇಲ್ಲೊಂದು ಬ್ರೇಕ್ಔಟ್ ಏನಾಗಿತ್ತು, ಆ ಬ್ರೇಕ್ಔಟ್ ಲೆವೆಲ್ಗಿಂತ ಕೆಳಗಡೆನೆ ಬಂದು ಈ ವೀಕ್ಲಿ ಚಾರ್ಟಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದೆ. ಸ್ವಲ್ಪ ಆ್ಯಸ್ ಆಫ್ ನಾವು ಇದು ನೆಗೆಟಿವಲ್ಲೇ ಇರುವಂಥದ್ದು. ನಾವು ಡೈಲಿ ಚಾರ್ಟ್ಗೆ ಹೋದರೆ ಗೊತ್ತಾಗುತ್ತೆ. ಸೊ ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಇಲ್ಲಿ ನಾವು ನೋಡ್ಬೋದು ಗ್ಯಾಪ್ ಡೌನ್ ಮುಖಾಂತರ ಬ್ರೇಕ್ ಡೌನನ್ನು ಮಾಡಿದೆ. ಸೊ ಇಲ್ಲಿ ಡೌನ್ ಬರ್ತಾ ಇತ್ತು, ಇಲ್ಲೊಂದು ಬೇರಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ, ಡೌನ್ ಬರ್ತಾ ಇತ್ತು, ಇಲ್ಲೊಂದು ಹ್ಯಾಮರ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಈ ದಿನ ನಾನು ಹೇಳಿದ್ದು ಪಾಸಿಟಿವ್ ಆಗ್ಬೋದು, ಇಲ್ಲಿ ಲೋವರ್ ಲೆವೆಲಲ್ಲಿ ಸಪೋರ್ಟ್ ಬಂದಿದೆ, ಮಾರ್ಕೆಟ್ ಅಪ್ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ. ಅದೇ ರೀತಿ ಅಪ್ ಹೋಗಬೇಕಾದ್ರೆ ಇಲ್ಲಿ ಯಾವುದೊಂದು ಲೆವೆಲನ್ನು ಮೆನ್ಷನ್ ಮಾಡಿದ್ವಿ, ಈ ಝೋನ್ಗಿಂತ ಮೇಲೆ ಹೋದರೆ ಪಾಸಿಟಿವ್ ಹೋಗ್ಬೋದು, ಪ್ರೀವಿಯಸ್ ಹೈಯನ್ನು ಕೂಡ ಟಚ್ ಮಾಡ್ಬೋದು ಅಂತ. ಬಟ್ ಇಪ್ಪತ್ತೈದು ಸಾವಿರದ ಆರುನೂರು ಝೋನ್ಗಿಂತ ಮೇಲೆ ಸಸ್ಟೈನ್ ಆಯಿತಾ? ಇಲ್ಲ. ಸೊ ಈ ಝೋನ್ಗಿಂತ ಮೇಲೆ ಸಸ್ಟೈನ್ ಆಗಲಿಲ್ಲ. ಸೊ ಅಗೇನ್ ಅಲ್ಲಿಂದ ಡೌನ್ ಬಂದಿದೆ. ಸೊ ಹಾಗಾಗಿ ಇಲ್ಲಿ ನಾವು ನೋಡಿದಾಗ ಇಲ್ಲಿ ಏನಾಗುತ್ತೆ, ಒಂದು ಲೋವರ್ ಹೈಯನ್ನು ಕ್ರಿಯೇಟ್ ಮಾಡುತ್ತೆ. ಅಪ್ ಹೋಗುತ್ತೆ, ಹೈ ಬರುತ್ತೆ, ಅಗೇನ್ ಡೌನ್ ಬರುತ್ತೆ. ಇಲ್ಲಿ ಬುಲ್ಸ್ಗಳು ಪ್ರಯತ್ನವನ್ನು ಮಾಡ್ತಾರೆ ಪ್ರೈಸನ್ನು ಅಪ್ ತೊಗೊಂಡು ಹೋಗಲಿಕ್ಕೆ, ಬಟ್ ಅಗೇನ್ ಫೇಲ್ ಆಗ್ತಾರೆ. ಈ ಸ್ವಿಂಗ್ ಹೈಯನ್ನು ಬ್ರೇಕ್ ಮಾಡೋದಿಲ್ಲ, ಬಟ್ ಈ ಸ್ವಿಂಗ್ ಲೋವನ್ನು ಬ್ರೇಕ್ ಮಾಡ್ತಾರೆ. ಇದು ನೆಗೆಟಿವ್ ಸೆಂಟಿಮೆಂಟ್ ಆಗುತ್ತೆ ಅಥವಾ ನೆಗೆಟಿವ್ ಸ್ಟ್ರಕ್ಚರ್ ಆಗುತ್ತೆ. ಅಪ್ ಹೋಗುತ್ತೆ, ಡೌನ್ ಬರುತ್ತೆ, ಅಗೇನ್ ಒಂದು ಅಪ್ ಮೂವ್ ಅಟೆಂಪ್ಟ್ ಆಗುತ್ತೆ, ಅಗೇನ್ ಡೌನ್ ಬರುತ್ತೆ, ಪ್ರೀವಿಯಸ್ ಸ್ವಿಂಗನ್ನು ಬ್ರೇಕ್ ಮಾಡುತ್ತೆ. ಇದು ಇಂಪಾರ್ಟೆಂಟ್ ಆದ ಸ್ಟ್ರಕ್ಚರ್ ಬ್ರೇಕ್ ಡೌನ್ ಆಗುವಂಥದ್ದು. ಸೊ ಹಾಗಾಗಿ ಇಮಿಡಿಯೇಟ್ಲಿ ಈ ಲೋ ಏನಾಗುತ್ತೆ, ಇದು ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಆಗುತ್ತೆ. ಇದು ಸಪೋರ್ಟ್ ಆಗಿ ಇರ್ ಇದು ಸಪೋರ್ಟ್ ಆಗಿತ್ತು, ಅದನ್ನು ಬ್ರೇಕ್ ಡೌನ್ ಮಾಡಿದೆ. ಸೊ ಅದು ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಆಗುತ್ತೆ. ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತು ಝೋನ್ ಏನಾಗುತ್ತೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಆಗುತ್ತೆ, ಸಪೋರ್ಟ್ ಲೆವೆಲ್ ಬ್ರೇಕ್ ಡೌನ್ ಆಗಿರೋದ್ರಿಂದ. ಸೊ ಆ್ಯಸ್ ಆಫ್ ನಾವು ಇಲ್ಲಿ ಡೈಲಿ ಚಾರ್ಟಲ್ಲಿ ನೆಗೆಟಿವಲ್ಲೇ ಇರುವಂಥದ್ದು. ಹಾಗೆ ನಾವು ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ, ಸೊ ಮಂಡೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡಿದ್ರೆ, ಸೊ ಅಗೇನ್ ಬ್ರೇಕ್ ಡೌನ್ ಆಗಿದೆ. ಸೊ ಇಲ್ಲಿ ಶಾರ್ಪ್ ಡೌನ್ ಮೂವನ್ನು ಕೊಟ್ಕೊಂಡು ಇಲ್ಲಿ ಕನ್ಸಾಲಿಡೇಷನನ್ನು ಮಾಡ್ತಾಯಿತ್ತು. ಸೊ ಇಮಿಡಿಯೇಟ್ಲಿ ಈ ಇಪ್ಪತ್ತೈದು ಸಾವಿರದ ನೂರ ಇಪ್ಪತ್ತೇಳು ಏನಾಗುತ್ತೆ, ಲೋ ಏನಾಗುತ್ತೆ, ಇಮಿಡಿಯೇಟ್ ಮಂಡೆಗೆ ಇಂಪಾರ್ಟೆಂಟ್ ಆದ ಸಪೋರ್ಟ್ ಲೆವೆಲ್ ಆಗುತ್ತೆ. ಡೌನ್ ಸೈಡಲ್ಲಿ ನೆಕ್ಸ್ಟ್ ಇಪ್ಪತ್ತೈದು ಸಾವಿರ ರೌಂಡ್ ನಂಬರ್ ಏನಾಗುತ್ತೆ, ಅದು ಇಂಪಾರ್ಟೆಂಟ್ ಆದ ನೆಕ್ಸ್ಟ್ ಝೋನ್ ಆಫ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಶಾರ್ಪ್ ಡೌನ್ ಬಂದಿತ್ತು, ನೆಕ್ಸ್ಟ್ ಇಲ್ಲಿಂದೊಂದು ಅಪ್ ಮೂವನ್ನು ಕಂಟಿನ್ಯೂ ಮಾಡಿರುವಂಥದ್ದು. ಸೊ ಇಪ್ಪತ್ತೈದು ಸಾವಿರ ಝೋನ್ ಆಗುತ್ತೆ, ಹಾಗೆ ಒಂದು ರೌಂಡ್ ನಂಬರ್ ಆಗುತ್ತೆ.
ಅದೇ ರೀತಿ ಪಾಸಿಟಿವ್ ಆಗಬೇಕಾದ್ರೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ಸೊ ಪಾಸಿಟಿವ್ ಆಗಬೇಕಾದ್ರೆ ಇಪ್ಪತ್ತೈದು ಸಾವಿರದ ಇನ್ನೂರು ಇಂಪಾರ್ಟೆಂಟ್ ಆದ ಝೋನ್ ಆಗುತ್ತೆ. ಈ ಝೋನ್ ಏನಾಗುತ್ತೆ? ಇಂಪಾರ್ಟೆಂಟ್ ಆದ ಝೋನ್ ಆಗುತ್ತೆ. ಯಾಕೆ? ಫ್ರೈಡೆ ಸೆಷನ್ ದಿನ ಒಂದು ಸ್ಟ್ರಾಂಗ್ ಡೌನ್ ಮೂವನ್ನು ಕೊಡುತ್ತೆ. ಸೊ ಇಲ್ಲಿ ಅಪ್ ಹೋಗುತ್ತೆ, ಇಲ್ಲಿ ರಿಜೆಕ್ಟ್ ಆಗುತ್ತೆ, ರಿಜೆಕ್ಟ್ ಆಗಿ ಸ್ಟ್ರಾಂಗ್ ಡೌನ್ ಮೂವನ್ನು ಕೊಡುತ್ತೆ. ಇಲ್ಲಿ ಹಾಲ್ಟ್ ಆಗುತ್ತೆ, ಬೈಯರ್ಗಳು ಪ್ರೈಸನ್ನು ಹಾಲ್ಟ್ ಮಾಡ್ತಾರೆ, ಅಪ್ ತಗೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾರೆ, ಬಟ್ ಅಗೇನ್ ಫೇಲ್ ಆಗ್ತಾರೆ. ಅಗೇನ್ ಇಲ್ಲಿ ಬರುತ್ತೆ, ಹಾಲ್ಟ್ ಆಗುತ್ತೆ, ಅಪ್ ಹೋಗುವಂಥ ಪ್ರಯತ್ನ ಮಾಡ್ತಾರೆ, ಬಟ್ ಅಗೇನ್ ಫೇಲ್ ಆಗುತ್ತೆ, ಅಗೇನ್ ಅಪ್ ಹೋಗುವಂಥ ಪ್ರಯತ್ನ ಮಾಡ್ತಾರೆ, ಬಟ್ ಅಗೇನ್ ಲೋವರ್ ಲೆವೆಲಲ್ಲಿ ಬಂದು ಪ್ರೈಸ್ ಕ್ಲೋಸಿಂಗನ್ನು ಕೊಟ್ಟಿದೆ. ಇಲ್ಲಿ ಹೆಚ್ಚು ಹೊತ್ತು ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇರುವಂಥದ್ದು, ಅದೇ ರೀತಿ ಹೆಚ್ಚು ವಾಲ್ಯೂಮ್ ಕೂಡ ಈ ಝೋನಲ್ಲಿ ಇರುವಂಥದ್ದು. ಸೊ ಈ ಝೋನಲ್ಲಿ ಬೈಯರ್ ಹಾಗೆ ಸೆಲ್ಲರ್ನ ಮಧ್ಯೆ ಒಂದಷ್ಟು ಫೈಟ್ ಆಗ್ತಿದೆ. So buyer as of now ಈ ಝೋನಲ್ಲಿ ಪ್ರೈಸನ್ನು ಹೋಲ್ಡ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ, ಬಟ್ ಸೆಲ್ಲರ್ ಡೌನ್ ಸೈಡೇ ಪುಷ್ ಮಾಡ್ತಾ ಇದ್ದಾರೆ. So in case Monday flat ಅಥವಾ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಇಪ್ಪತ್ತೈದು ಸಾವಿರದ ಇನ್ನೂರು ಝೋನ್ಗಿಂತ ಮೇಲೆ ಸಸ್ಟೈದ್ರ ಸಸ್ಟೈನ್ ಆದರೆ ಏನಾಗುತ್ತೆ, ಈ ಝೋನಲ್ಲಿ ಬಂದಂಥ ಬೈಯರ್ಗಳು ಪ್ರಾಫಿಟಬಲ್ ಆಗ್ತಾರೆ. ಅದೇ ರೀತಿ ಈ ಝೋನಲ್ಲಿ ಬಂದಂಥ ಸೆಲ್ಲರ್ಗಳು ಲಾಸಿಗೆ ಹೋಗ್ತಾರೆ. ಸೊ ಅವರ ಪೊಸಿಷನ್ ನೆಗೆಟಿವ್ ಆಗುತ್ತೆ. ಸೊ ಅವರು ಕವರ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಹಾಗಾಗಿ ಒಂದಷ್ಟು ಅಪ್ ಮೂವ್ ಈ ರೆಸಿಸ್ಟೆನ್ಸ್ ಝೋನ್ವರೆಗೂ ಅಪ್ರೋಚ್ ಆಗುವಂಥ ಸಾಧ್ಯತೆ ಇದೆ. ಮುನ್ನೂರಿಂದ ಮುನ್ನೂರ ಮೂವತ್ತು ಝೋನ್ ಏನಿದೆ, ಸೊ ಇದಕ್ಕೆ ಅಪ್ರೋಚ್ ಆಗುವಂಥ ಸಾಧ್ಯತೆ ಇದೆ ಇನ್ ಕೇಸ್ ಇಪ್ಪತ್ತೈದು ಸಾವಿರದ ಇನ್ನೂರು ಝೋನ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ. ಅದೇ ರೀತಿ ಇನ್ ಕೇಸ್ ಫ್ಲ್ಯಾಟ್ ಓಪನ್ ಆಗುತ್ತೆ ಅಥವಾ ಇಲ್ಲೇ ಓಪನ್ ಆಗುತ್ತೆ, ಇಮಿಡಿಯೇಟ್ಲಿ ಡೌನ್ ಬರುತ್ತೆ. ಅಗೇನ್ ಈ ಲೋ ಏನಿದೆ ಆ ಲೋಕ್ಕಿಂತ ಕೆಳಗಡೆ ಇಪ್ಪತ್ತೈದು ಸಾವಿರದ ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಝೋನ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಈ ಝೋನಲ್ಲಿ ಅಗೇನ್ ಮೊನ್ನೆ ಬೈ ಮಾಡುವಂಥ ಅಟೆಂಪ್ಟನ್ನು ಮಾಡಿದಂಥ ಬೈಯರ್ಗಳು ಅಗೇನ್ ಫೇಲ್ ಆಗ್ತಾರೆ, ಅವರು ಲಾಸಲ್ಲಿ ಹೋಗ್ತಾರೆ, ಅಗೇನ್ ಅವರು ಕವರಿಂಗನ್ನು ಮಾಡ್ತಾರೆ. ಸೊ ಹಾಗಾಗಿ ಒಂದಷ್ಟು ಸೆಲ್ಲಿಂಗ್ ಪ್ರೆಷರ್ ಆ್ಯಡ್ ಆಗುತ್ತೆ. ಆಗ ಅಗೇನ್ ಒಂದಷ್ಟು ಡೌನ್ ಮೂವನ್ನು ಮಾರ್ಕೆಟ್ ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಇದು ಎರಡು ಇಂಪಾರ್ಟೆಂಟ್ ಆದ ಸಪೋರ್ಟ್ ಝೋನ್ ಆಗುತ್ತೆ. ಈ ಝೋನ್ ಹಾಗೆ ಈ ಝೋನ್ ಇಪ್ಪತ್ತೈದು ಸಾವಿರದ ಇನ್ನೂರು ಹಾಗೆ ನೂರ ಇಪ್ಪತ್ತೈದು ಅಂತ ನಾವು ಟ್ರೀಟ್ ಮಾಡ್ಬೋದು. ಸೊ ಈ ಝೋನನ್ನು ಬ್ರೇಕ್ ಆದಾಗ ಒಂದಷ್ಟು ಮೊಮೆಂಟಮ್ ನೋಡುವಂಥ ಸಾಧ್ಯತೆ ಇದೆ. ಸೊ ಹಾಗೆ ಓಪನ್ ಇಂಟ್ರೆಸ್ಟನ್ನು ನೋಡಿದ್ರೆ ಇಪ್ಪತ್ತೈದು ಸಾವಿರದ ಮುನ್ನೂರಲ್ಲಿ ಹೈಯೆಸ್ಟ್ ಕಾಲಲ್ಲಿ ರೈಟಿಂಗ್ ಇರುವಂಥದ್ದು, ನೆಕ್ಸ್ಟ್ ಇನ್ನೂರಲ್ಲಿ ಒಂದಷ್ಟು ರೈಟಿಂಗ್ ಇದೆ. ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು. ಸೊ ಮುನ್ನೂರು ಹಾಗೆ ಇನ್ನೂರು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಇನ್ನೂರಕ್ಕಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ನೆಕ್ಸ್ಟ್ ಮುನ್ನೂರನ್ನು ಅಪ್ರೋಚ್ ಮಾಡ್ಬೋದು. ಸೊ ಆ ಝೋನಲ್ಲಿ ಮುನ್ನೂರು ಮುನ್ನೂರ ಮೂವತ್ತು ಝೋನಲ್ಲಿ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಎದುರಾಗುವಂಥ ಸಾಧ್ಯತೆ ಇದೆ. So put call ratio again lower ಲೆವೆಲಲ್ಲೇ ಇದೆ. ಕಾಲಲ್ಲೇ ರೈಟಿಂಗ್ ಆಗಿರುವಂಥದ್ದು two point eight crore writing ಕಾಲಲ್ಲೇ ಆಗಿದೆ, ಪುಟ್ಟಲ್ಲಿ ಸ್ವಲ್ಪ ರೈಟಿಂಗ್ ಆಗಿದೆ. ಸೊ ಎಲ್ಲವೂ ನೆಗೆಟಿವ್ ಸೆಂಟಿಮೆಂಟನ್ನೇ ಸಜೆಸ್ಟ್ ಮಾಡ್ತಿದೆ. ಸೊ ನಾವು ಲೆವೆಲ್ಗಳನ್ನು ವಾಚ್ ಮಾಡಬೇಕಾಗುತ್ತೆ. ಆ ಲೆವೆಲ್ ಹತ್ರ ಹೋದಾಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಸೊ ನಾಳೆ ಮಾರ್ಕೆಟಲ್ಲಿ ಅಥವಾ ಮಂಡೇ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ನನಗೆ ಖಂಡಿತ ಗೊತ್ತಿಲ್ಲ. ನನ್ನ ಹತ್ರ ಇರುವಂಥದ್ದು ಒಂದಷ್ಟು ಲೆವೆಲ್ಗಳು ಮಾತ್ರ. ಆ ಲೆವೆಲ್ ಯಾವ ರೀತಿ, ಸೊ ಆ ಲೆವೆಲ್ಗೆ ಅಕಾರ್ಡಿಂಗ್ಲಿ ನಾನು ಬಿಹೇವ್ ಮಾಡ್ತೀನಿ. ಇನ್ ಕೇಸ್ ಅದು ರಾಂಗ್ ಆಯಿತು ಅಂತೇಳಿ ಸ್ಟಾಪ್ ಲಾಸ್ ಅಂತ ಇರುತ್ತೆ, ಸ್ಟಾಪ್ ಲಾಸನ್ನು ತೆಗೆದುಕೊಂಡು ಹೊರಗೆ ಬರಬೇಕಾಗತ್ತೆ. ನಾವು ಲಾಸನ್ನು ತೆಗೆದುಕೊಳ್ಳೋದನ್ನು ಕಲಿಬೇಕಾಗತ್ತೆ, ಆಗ ಮಾತ್ರ ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.